ನೀವು ಹೇಳ್ತಾ ಇದ್ರಿ ಆ ಕೊರಗು ಅನ್ನುವಂಥದ್ದು ಒಬ್ಬ ಕಲಾವಿದನಿಗೆ ಒಂದು ಒಂದು ಅದರದ್ದೇ ಆದಂಥ ಒಂದು ಪ್ರಪಂಚ ಅನ್ನುವಂಥದ್ದು ಇರುತ್ತೆ, ಕನಸುಗಳಂತ ಇರ್ತವೆ. ಅಂದರೆ ಈಗ ಅಂದರೆ ಆ ಮನುಷ್ಯನ ತೃಪ್ತಿ ಆಗಿರೋದು ಒಬ್ಬ ವ್ಯಕ್ತಿ ಅಂತಂದರೆ ಒಬ್ಬ ಕಲಾವಿದನಂತಲೇ ಹೇಳ್ಬೋದು. ಯಾಕಂದರೆ ಆತನಿಗೆ ತನ್ನದೇ ಆದಂತಹ ಒಂದಿಷ್ಟು ಪಾತ್ರಗಳನ್ನು ಮಾಡಬೇಕು. ನಿಮಗೆ ಅನಿಸುವಂಥದ್ದು ನನಗೆ ಈ ಥರದ್ದು ಪಾತ್ರಗಳು ಬೇಕು ನನಗೆ, ನನ್ನನ್ನು ನೀವು ಆವಾಗಲೇ ಹೇಳ್ತಾ ಇದ್ರಿ ನನಗೆ ಸಮಾಧಾನ ಇಲ್ಲ ಸಮಾಧಾನ ಇಲ್ಲ, ಬಟ್ ಯಾವ ಥರದ್ದು ನಿಮ್ಗೆ ಸಮಾಧಾನ ಸಿಗುವಂಥ ಪಾತ್ರ ಆಗಬಹುದು ಸರ್ ನಿಮಗೆ?
ಇಲ್ಲ, ನಾನು ಪಾತ್ರದ ಬಗ್ಗೆ ಸಮಾಧಾನ ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ
ನಾನು ಪಾತ್ರಗಳು ಎಲ್ಲ ರೀತಿಯ ಪಾತ್ರಗಳನ್ನು ಮಾಡಿದ್ದೀನಿ, ಎಲ್ಲ ಥರದ ಪಾತ್ರಗಳು. ನನಗೆ ಪಾತ್ರದ ಬಗ್ಗೆ ಸಮಾಧಾನ ಇದೆ. ಆದರೆ ಈ ಸಿನಿಮಾದಲ್ಲಿ ನನಗೆ ತೃಪ್ತಿಕರವಾದ ಅವಕಾಶ ಸಿಕ್ಕಲಿಲ್ಲ ಅನ್ನೋದಕ್ಕೆ ಅಸಮಾಧಾನ ಇದೆ. ಅದು ಬಿಟ್ಟರೆ ಪಾತ್ರಗಳ ಬಗ್ಗೆ ನನಗೆ ಸಮಾಧಾನ ಸಂಪೂರ್ಣವಾಗಿದೆ.
ಹ್ಞೂ
ನನ್ನ ಒಂದೇ ಆಸೆ ಏನು ಅಂದರೆ, ನಾನು ಕ್ಯಾಮ್ರಾ ಮುಂದೆ ಇರುವಾಗ ನನ್ನ ಪ್ರಾಣ ಹೋಗಬೇಕು ಅಂತ ನನ್ನ ಆಸೆ ಅದು. ನಾನು ಪ್ರತಿನಿತ್ಯ ದೇವರಲ್ಲಿ ಅದನ್ನೇ ಕೇಳೋದು.
ಹ್ಞೂ
ನಾನು ಆ್ಯಕ್ಟ್ ಮಾಡ್ತಾ ಮಾಡ್ತಾ ನನ್ನ ಪ್ರಾಣ ಹೋಗಬೇಕು, ಕೊರಗಬಾರ್ದು.
ಹ್ಞೂ
ಸರ್, ಒಂದೇನು ಗೊತ್ತಾ, ನನಗೆ ಬೇರೆ ಕಲಾವಿದರ ಬಗ್ಗೆ ಗೊತ್ತಿಲ್ಲ, ನನಗೆ ವೈಯಕ್ತಿಕವಾಗಿ ನಾನು ಆ್ಯಕ್ಟಿಂಗನ್ನು ಆರಾಧಿಸ್ತೀನಿ, ಪ್ರೀತಿಸ್ತೀನಿ, ಅದು ನನ್ನ ದೈವ. ಓಕೆ, ನಾನು ಆ್ಯಕ್ಟ್ ಮಾಡ್ತಾ ಮಾಡ್ತಾ ಅಂದರೆ ನನಗೆ ಒಂದು ಸಣ್ಣ ಪಾತ್ರ ಕೊಟ್ಟರು ಅದನ್ನು ಯಾವ ರೀತಿ ಇಂಪ್ರೂವೈಸ್ ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಅದನ್ನು ಅದೇ ಥರ ಔಟ್ಪುಟ್ಟು ಕೊಡ್ತೀನಿ. ಅದು ನಿರ್ದೇಶಕರಿಗೂ ಖುಷಿಯಾಗುತ್ತೆ, ನೋಡೋ ಜನಗಳಿಗೂ ಖುಷಿಯಾಗುತ್ತೆ. ಈಗ ಇಲ್ಲಿವರೆಗೂ ಅದೇ ಆಗಿರೋದು.
ಹೌದು ಹೌದು ಹೌದು.
ನನ್ನ ಆಸೆ, ನಾನು ಕ್ಯಾಮ್ರಾ ಮುಂದೆ ಯಾವತ್ತು ಈಗಲೋ 5 ವರ್ಷಕ್ಕೋ ನನ್ನ ಆಯುಸ್ ಯಾವತ್ತರೆಗೂ ಇರುತ್ತೋ ಅವತ್ತರೆಗೂ ಇದರಲ್ಲಿ ಒಂದು ಸ್ವಾರ್ಥ.
ಹ್ಞೂ
ನಾನು ಫಾರ್ ಎಕ್ಸಾಂಪಲ್, ನಾನು 70 ವರ್ಷಕ್ಕೆ ಸಾಯ್ತೀನಿ ಅನ್ಕೊಳ್ಳೋಣ, 70ನೇ ವರ್ಷದವರೆಗೂ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ನಂದು.
ಹ್ಞೂ.
ಆ್ಯಕ್ಟ್ ಮಾಡ್ತಾ ಮಾಡ್ತಾ ಹೋಗ್ಬಿಡ್ಬೇಕು, ಇದೊಂದು ಆಸೆ, ಅದೊಂದು ನೆರವೇರಿಸ್ಕೊಡ್ಬೇಕಷ್ಟೇ ದೇವರು.